ಭದ್ರಾ, ಯಾಕ್ಲಾ ಏನಾಯ್ತು? ಆ ಅಜ್ಜಿನ ಹಂಗ್ ನೋಡ್ತಾ ಇದೆಯಲ್ಲ?
ಅಜ್ಜಿ, ಈ ವಯಸ್ಸಲ್ಲಿ ನೀನ್ ಕಷ್ಟ ಪಡ್ತಿರೋದ್ ನೋಡಿದ್ರೆ ನನ್ ಕರುಳು ಚುರುಕ್ ಅಂತದ್ ಕಣಜ್ಜಿ.
ಏನ್ ಮಾಡೋದಪ್ಪ, ಮಾಡ್ಲೇಬೇಕಲ್ಲ, ಹೊಟ್ಟೆ ಪಾಡ್ ನಡಿಬೇಕಲ್ಲ.
ಅಜ್ಜಿ, ನೀನ್ ಯಾಕೆ ಅಜ್ಜಿ ಕಷ್ಟ ಪಡ್ಬೇಕು? ನಮ್ಮ ಅಟ್ಟಿ ಹೆಂಗಸ್ರೆಲ್ಲ ಅವ್ರೆ.
ಶಿವರಾಮೇಗೌಡ್ರಿಗೆ, ಶಿವರಾಮೇಗೌಡ್ರಿಗೆ, ಶಿವರಾಮೇಗೌಡ್ರಿಗೆ.
ಜೈ ಜೈ ಜೈ. ಅಕ್ಕ, ಯಾರಿದ್ದೀರಕ್ಕ ಅಟ್ಟಿನಲ್ಲಿ?
ಅಯ್ಯೋ ಇರ್ಲಿ ಬಿಡವ,
ಪರವಾಗಿಲ್ಲ ಅಕ್ಕ, ನೀವು ದೊಡ್ಡೋರಲ್ವೇ. ಅಕ್ಕ, ಈ ಕಿತ ನಮ್ಮ ಮಾವಯ್ಯ ಶಿವರಾಮೇಗೌಡ್ರು ಎಲೆಕ್ಷನ್ ನಿಂತ್ಕೊಂಡವ್ರೆ. ಅದ್ಕೆ ನೀವ್ ಏನ್ ಮಾಡ್ಬೇಕು ಅಂದ್ರೆ ಸಿಂಹದ ಮುಖವಿರುವ ಉಂಗುರದ ಗುರುತಿಗೆ ನೀವು ತಪ್ಪದೆ ವೋಟ್ ಮಾಡ್ಬೇಕು.
ಗೊತ್ತು ಬಿಡವ. ನಮ್ ಚಿಕ್ಕವ್ರು ಓಟ್ ಕೇಳಕ್ ಬಂದವ್ರೆ ಅಂದ್ಮೇಲೆ ಅವ್ರಿಗೆ ಓಟ್ ಹಾಕ್ತಿವಿ.
ಚಿಕ್ಕವ, ಇದೇ ಹಿಂಗ್ ಸುಮ್ಕೆ ನಿಂತ್ಕೊಬಿಟ್ರೆ ಹೋಗ್ ಕಾಲಿಗ್ ಬಿದ್ದು ಓಟ್ ಕೇಳಿ.
ವಿದ್ಯೆ ಬಿದ್ಲಲ್ಲಪ್ಪ, ನಾನು ಅಂಕಿತ ಯಾಕೆ, ಪರವಾಗಿಲ್ಲ ಬಿಡು.
ಮತ್ತೆ ಅದಕ್ಕೆ ಮನೆ ಬಂದು ಓಟ್ ಕೇಳ್ತಿದ್ರಪ್ಪ, ನೀವೆಲ್ಲ ಯಾಕೆ ಬಂದ್ರಿ? ಬಂದ್ಮೇಕೆ ಓಟ್ ಕೇಳ್ಬೇಕು, ಹೋಗ್ ಕೇಳಿ.
ನಾನು ಹೋಗ್ಬೇಕೆ?
ನೀನ್ ಇನ್ನೇನ್ ಸ್ಪೆಷಲ್? ಬಾ, ಬಂದ್ ಕೇಳು. ಇಲ್ಲಿರೋರೆಲ್ಲ ಅಪ್ಪ ಹಿಂಗೆ ಓಟ್ ಹಾಕ್ಬೇಕು ಅಂತ ಕೇಳು ಬಾ.
ನಮ್ ಬಾವಂಗ್ ಓಟ್ ಹಾಕ್ಬೇಕು, ನಿಮ್ಗೇನೇ ಸಹಾಯ ಬೇಕಾದ್ರೂ ನಾವು ಮಾಡ್ತೀವಿ.
ಹಾಕ್ತಿವಿ ಬಿಡವ.
ಅಕ್ಕ ಮರಿಬೇಡಿ, ಸಿಂಹದ್ ಗುರುತಿರೋ ಉಂಗ್ರಕ್ಕೆ ಓಟ್ ಹಾಕ್ಬಿಡಿ.
ಹಾಕ್ತಿವಿ ಬಿಡವ.
ಬೇಜಾರ್ ಮಾಡ್ಕೋಬೇಡಿ ಅಕ್ಕ, ಮೊದಲನೇ ಕಿತ ನಮ್ಮ ಮಟ್ಟಿಯವರೆಲ್ಲ ಓಟ್ ಕೇಳಕ್ ಬಂದವ್ರೆ, ಸ್ವಲ್ಪ ಗೌರವ ಜಾಸ್ತಿ. ನೋಡಿ, ನಾವ್ ಹಿಂಗೆ ಎಲ್ಲಾ ಕಡೆನೂ ಈ ತರ ಹೇಳ್ಕೊಡಕ್ ಆಗಕ್ಕಿಲ್ಲ, ನೋಡ್ದವ್ರು ಏನ್ ತಿಳ್ಕೊಳಕಿಲ್ಲ. ಈಗ ಮಾಡ್ದಂಗೆ ಎಲ್ಲಾ ಕಡೆನೂ ಮಾಡ್ಬೇಕು, ತಿಳಿತೆ?
ಪ್ರಚಾರ ಅಂದ್ರೆ ದಿಟ್ವಾಗ್ಲೂ ಹಿಂಗಿರ್ತದೆ ಅಂತ ನಾ ಅನ್ಕೊಂಡೇ ಇರ್ಲಿಲ್ಲ.
ಅಯ್ಯ, ಈಟಕ್ಕೆ ಹೆಂಗ್ ಅನ್ಬಿಟ್ರೆ ಹೆಂಗೆ? ಇನ್ನು ಬೇಜಾನದೆ. ಅದೇನೋ ಅಪ್ಪ, ನನ್ ನಮ್ಮಿ ಒಂದ್ ಕಿತನೂ ಹಿಂಗ್ ಹೇಳಿಸ್ಕೊಳ್ಳಿಲ್ಲ, ನೀವುಗಳೇ ಹಿಂಗ್ ಹೇಳಿಸ್ಕೊತಾ ಇರೋದು.
ಅವ್ವ, ಹಿಂಗೆ ಆದ್ರೆ ನಮ್ ಆಟೆಯ.
ಲೇ ಕೊಡ್ಲೆ, ನಡಿಲ ಓಡುವ.
ನಿಮ್ಮ ಓಟು ಯಾರಿಗೆ?
ಶಿವರಾಮೇಗೌಡ್ರಿಗೆ.
ನಿಮ್ಮ ಓಟು ಯಾರಿಗೆ?
ಶಿವರಾಮೇಗೌಡ್ರಿಗೆ.
ಶಿವರಾಮೇ ಗೌಡ್ರಿಗೆ, ಶಿವರಾಮೇ ಗೌಡ್ರಿಗೆ, ಶಿವರಾಮೇ ಗೌಡ್ರಿಗೆ ನಿಮ್ಮ ಓಟು ಯಾರಿಗೆ? ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿರೇ, ಬಡವರ ಬಂಧು, ಕೊಡುಗೈ ದಾನಿ, ಕಲಿಯುಗದ ಕರ್ಣ, ನಮ್ಮ ಶಿವರಾಮೇಗೌಡರ ಗುರುತು ಸಿಂಹಲಾಂಛನದ ಉಂಗುರ. ಈ ಸಿಂಹಲಾಂಛನದ ಉಂಗುರಕ್ಕೆ ನಿಮ್ಮೆಲ್ಲರ ಮತವನ್ನ, ನಿಮ್ಮ ಅತ್ಯಮೂಲ್ಯವಾದಂತ ಮತವನ್ನ ಕೊಟ್ಟು ಅವರನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತ ನಾನು ಅವ್ರ ಪರವಾಗಿ ವಿನಂತಿ ಮಾಡ್ಕೊಳ್ತೇನೆ. ಶಿವರಾಮೇಗೌಡ್ರಿಗೆ.
ಅವ ರಾಜೇಶ್ವರಿ, ನಿಮ್ಮ ಓಣಿ ಐಕ್ಲೆಲ್ಲ ಏನ್ ಹೇಳ್ತಾರವ?
ಕೇಳೋದೇನೈತೆ ಗೌಡ್ರೆ, ನೀವು ಮಾಡಿರೋ ಸಹಾಯನ ಮರೆಯಕ್ಕಾಗುತ್ತೆ?
ವರ್ಷದ ಕೂಳಿಗೋಸ್ಕರ ವರ್ಷದ ಕೂಳನ್ನ ಕಳ್ಕೋಬೇಡಿ. ವೋಟ್ ಮಾಡೋದಕ್ಕೆ ಹೋದಾಗ ನಮ್ಮ ಶಿವರಾಮೇಗೌಡರು ನಿಮ್ಗೆ ಇದುವರೆಗೆ ಮಾಡಿರುವಂತ ಸೇವೆಯನ್ನ ನೆನಪು ಮಾಡಿಕೊಂಡು ನಿಮ್ಮ ಅಮೂಲ್ಯವಾದಂತ ಮತವನ್ನ ಚಲಾವಣೆ ಮಾಡಿ. ನೋಟಿಗೆ ಮಾತ್ರ ನಿಮ್ಮನ್ನ ಮಾರ್ಕಬೇಡಿ.
ಅಯ್ಯೋ, ಗೌಡ್ರು ಮಾಡಿರೋ ಸಹಾಯನ ಮರೆತ್ರೆ ಆ ದೇವ್ರು ಒಳ್ಳೇದ್ ಮಾಡ್ತಾನೆ.
ಅಂತ ದೊಡ್ಡ ಮಾತೆಲ್ಲ ಯಾಕವ, ನನ್ನ ಕೈಲ ಸಹಾಯನ ಮಾಡಿವಿ ಅಷ್ಟೇ. ನೋಡವ, ನಿಮ್ಮ ಓಣಿ ಐಕ್ಲೆಲ್ಲ ನನಗೆ ಓಟ್ ಹಾಕ್ಬಿಟ್ರೆ ಈ ಓಣಿಗೆ ಏನೇನು ಅಗತ್ಯ ಇದೆಯೋ ಅಂತ ಕೆಲಸನೆಲ್ಲ ನಾನು ಮಾಡಿಸ್ತೀನಿ.
ಅಣ್ಣ, ಈ ಓಣಿನಾಗ ಹೋಗ್ಬಿಟ್ಟು ಅಲ್ಲಿ ಜನಗಳ ಸಮಸ್ಯೆ ಏನೇನು ಅಂತ ವಿಚಾರಿಸ್ಕೊಂಡು ಹಂಗೆ ಮತಯಾಚನೆಯನ್ನು ಮಾಡ್ಕೊಂಡ್ ಬಂದ್ಬಿಡೋಣ.
ಆಯ್ತ್ರವ, ಬನ್ನಿ ಮುಂದೆ ನೋಡೋಣ.
ಮತ ಯಾರಿಗೆ?
ಶಿವರಾಮೇಗೌಡ್ರಿಗೆ.
ನಿಮ್ಮ ಮತ ಯಾರಿಗೆ?
ಶಿವರಾಮೇಗೌಡ್ರಿಗೆ.
ನಿಮ್ಮ ಮತ ಯಾರಿಗೆ?
ಶಿವರಾಮೇಗೌಡ್ರಿಗೆ.
ನಿಂತ್ಕೈ ನಿಂತ್ಕೈ. ಮುಂದ್ಗಟ್ಟೆ ಇರೋ ಅಟ್ಟಿಗೆ ನೀವೇ ಹೋಗಿ ಓಟ್ನ ಕೇಳಿ, ಅದ್ ಹೆಂಗ್ ಕೇಳ್ತೀರ ನಾವು ನೋಡ್ತೀವಿ.
ಅಯ್ಯೋ ಆಟ ತಾನೆ, ನಾವಿಲ್ವಾ? ಬರ್ರಿ ಬರ್ರಿ, ನಾನೇ ಕೇಳ್ತೀನಿ. ಅಮ್ಮ, ಯಾರಾದ್ರೂ ಇದೀರಾ?
ಅಯ್ಯೋ, ಅದೆಷ್ಟ್ ಜನಕ್ಕೆ ಅಂತ ಭಿಕ್ಷೆ ಕೊಡೋದು, ಮುಂದಕ್ಕೆ ಹೋಗಿ.
ಅಯ್ಯೋ, ಇದೇನದ್ಕೆ ಇದು? ಅಕ್ಕ, ನಾವ್ ಭಿಕ್ಷೆ ಬೇಡಕ್ ಬಂದಿಲ್ಲ, ಓಟ್ ಕೇಳಕ್ ಬಂದಿದೀವಿ.
ಅಂತಮ್ಮ, ಇವ್ರನ್ನ ಇಟ್ಕೊಂಡು ಪ್ರಚಾರ ಮಾಡ್ಬೋದೆ. ಮಾವಿನ ಎಲೆಕ್ಷನ್ಗೆ ಏನಾದ್ರು ತೊಂದರೆ ಆಗ್ಬೋದಲ್ವೇ?
ಲೇ, ಹಂಗೆಲ್ಲ ಏನು ಆಗಕ್ಕಿಲ್ಲಕಲ್ಲ, ಇವ್ರನ್ನೆಲ್ಲ ಮೊದ್ಲೇ ಫಿಕ್ಸ್ ಮಾಡಿರೋದು. ಅಪ್ಪ ಇನ್ ಪ್ರಚಾರಕ್ಕೆ ಏನೂ ತೊಂದರೆ ಆಗಕ್ಕಿಲ್ಲ. ಅಲ್ಲಕಲ್ಲ, ಇವ್ರಿಗೆಲ್ಲ ಏಟ್ ಇದ್ರೆ ನಾನು ನನ್ನ ಅಮ್ಮಿ ಕೋಚಿಂಗ್ ಕ್ಲಾಸ್ಗೆ ಹೋಗೋದು, ನಾನು CID ತರ ಹಿಂದೆ ಬಂದು ನೋಡ್ತಾರೆ. ಅದಕ್ಕೆ ನೋಡು ಹೆಂಗ್ ಕೆಲಸ ಕೊಟ್ಟಿವ್ನಿ.
ಓ, ಓಟ್ ಕೇಳಕ್ ಬಂದಿದ್ದೀರಾ? ಯಾರ್ ಕಡೆಯವ್ರು ನೀವು?
ನಾನು ಶಿವರಾಮೇಗೌಡ್ರು ಸೋದ್ರ ಸೊಸೆ. ದಯವಿಟ್ಟು ನಮ್ಮ ಮಾವನ್ಗೆ ವೋಟ್ ಮಾಡಿ.
ಅದ್ ಸರಿ, ಉಳ್ದೋರೆಲ್ಲ ಯಾರು ಇವ್ರು?
ನಾನು ಗೌಡ್ರ ತಂಗಿ, ನಮ್ಮ ಅಣ್ಣಂಗೆ ಓಟ್ ಹಾಕಿ ಗೆಲ್ಸ್ಬೇಕು. ತಕೊಳ್ಳಿ.
ಓ ಚಿಕ್ಕೋಡ್ರೆ ನಮಸ್ಕಾರ.
ಅಕ್ಕ ಓಟು.
ನಿಮ್ಗೆ ಗೊತ್ತಿಲ್ವ ನಮ್ಗೆ? ನಿಮ್ಗೆ ಹಾಕೋದು ಹೋಗಿ.
ಸರಿ ಕಣಕ್ಕ, ಬರ್ತೀವಿ.
ಆಯ್ತು.
ಶಿವರಾಮೇಗೌಡ್ರಿಗೆ, ಶಿವರಾಮೇಗೌಡ್ರಿಗೆ ಸಿಂಹ ಮುಖದ ಉಂಗುರದ ಗುರುತಿಗೆ ಮತ,
ಕ್ಷೇತ್ರಕ್ಕೆ ಹಿತ.
ಶಿವರಾಮೇಗೌಡ್ರಿಗೆ. ನೋಡಿ, ಅವ್ರಿಗೆಲ್ಲರಿಗೂ ಪಾಂಪ್ಲೆಟ್ ಕೊಟ್ಟು ಓಟ್ ಕೇಳಿ ಹೋಗಿ ಹೋಗಿ. ಅಂತಮ್ಮ, ಏನ್ ಪ್ಲಾನು?
ಲೇ ಕ್ವಾಟ್ಲೆ, ಇವರೆಲ್ಲ ಪತ್ತೆದಾರಿ ಕೆಲಸ ಮಾಡಕ್ ಬಂದವರಲ್ವೇನ್ಲ? ಈಗ ಮಾಡ್ತೀನಿ ತಡಿಲ.
ಭದ್ರಾ, ಯಾಕ್ಲಾ, ಏನಾಯ್ತು? ಆ ಅಜ್ಜಿನ ಹಂಗ್ ನೋಡ್ತಾ ಇದೆಯಲ್ಲ?
ಅಜ್ಜಿ, ಈ ವಯಸ್ಸಲ್ಲಿ ನೀನ್ ಕಷ್ಟ ಪಡ್ತಿರೋದ್ ನೋಡಿದ್ರೆ ನನ್ ಕರುಳು ಚುರುಕ್ ಅಂತದ್ ಕಣಜ್ಜಿ.
ಏನ್ ಮಾಡೋದಪ್ಪ, ಮಾಡ್ಲೇಬೇಕಲ್ಲ, ಹೊಟ್ಟೆ ಪಾಡ್ ನಡಿಬೇಕಲ್ಲ.
ಅಜ್ಜಿ, ನೀನ್ ಯಾಕೆ ಅಜ್ಜಿ ಕಷ್ಟ ಪಡ್ಬೇಕು? ನಮ್ಮ ಹಟ್ಟಿ ಹೆಂಗಸ್ರೆಲ್ಲ ಅವ್ರೆ.
ಹೆಂಗೋ ನೀನ್ ಪಾದ್ವೆ ಗತಿ, ಅಷ್ಟ್ ಮಾಡಿ ಪುಣ್ಯ ಕಟ್ಕೊಳಪ್ಪ.
ಅಜ್ಜಿ, ನಮ್ಗೇನ್ ಪುಣ್ಯ ಬೇಡ, ಈ ಕಿತ ನಮ್ಮಪ್ಪ ಹಿಂಗ್ ಓಟ್ ಹಾಕ್ಬಿಡು, ಆಟ ಸಾಕು.
ಆಯ್ತು, ಆಗ್ತೀನಿ ಬಿಡಪ್ಪ.
ಅಯ್ಯ, ಏನ್ ಮುಖ ಮುಖ ನೋಡ್ಕೊಂಡು ನಿಂತ್ಕೊಬಿಟ್ರಿ? ಕೆಲ್ಸ ಶುರು ಮಾಡ್ಕೊಳ್ಳಿ ಹೋಗಿ.
ಕ್ವಾಟ್ಲೆ, ಏನ್ಲ ಇದು?
ಚಿಕ್ಕತೆ, ಅಜ್ಜಿ ಓಟು ನಮಗ್ ಬೇಕು ತಾನೆ. ಬಿರ್ಬಿರ್ನೆ ಹೋಗಿ ನಾಲ್ಕು ಜನ ಕೈ ಹಾಕಿದ್ರೆ ಬೇಗ ಆಗೋಯ್ತದೆ, ಹೋಗಿ.
ಚಿಕ್ಕವ್ವ, ನಿಮ್ಗಾದ್ರೆ ಪಾತ್ರೆ ಆಟಯ್ಯ, ನಮ್ ಕ್ವಾಟ್ಲೆ ಅದ್ ಯಾರ್ದೋ ಮನೆ ಮುಂದೆಗಡೆ ಇರೋ ಚರಂಡಿನ ಸ್ವಚ್ಛ ಮಾಡವ್ನೆ. ಬಿರ್ನೆ ಬಂದು ಸ್ವಚ್ಛ ಮಾಡಿ.
ಹಾಳಾದ್ ಬಿಸ್ಲು ಬೇರೆ ರವ ರವ ಅಂತ ಹೊಡಿತಾ ಇದೆ.
ಹಂಗಾರೆ ನಾವ್ ತುಳಿಯೋದ್ ಬೇಡ್ವೇನವ?
ಬೆಳಗ್ದೆ ಹೋದ್ರೆ ಓಟ್ ಬರಕಿಲ್ಲ ಕಣೆ, ಬೆಳಗ್ಲೇಬೇಕು. ಒಂದ್ ಕೆಲ್ಸ ಮಾಡಿ, ನಾವಿಬ್ರು ಬೆಳಗ್ ಬೆಳಗ್ ಕೊಡ್ತೀವಿ, ನೀವು ತೊಳ್ದಾಕ್ಬಿಡಿ.
ಲೇ ವಿನಂತಿ, ಅದ್ ಯಾವ ಜನ್ಮದಲ್ಲಿ ಏನ್ ಕರ್ಮ ಮಾಡಿದ್ನೆ ನಾನು? ನಮ್ಮ ಹಟ್ಟಿಲೆ ಒಂದ್ ಲೋಟ ತೊಳ್ದೋಳಲ್ಲ, ಇಲ್ಲಿ ಯಾರ್ಯಾರೋ ಉಂಡಿರೋ ತಟ್ಟೆಗಳನ್ನೆಲ್ಲ ತೊಳಿಬೇಕಲ್ಲೇ.
ಅಯ್ಯೋ, ನಾನೇನ್ ತೊಳ್ದಿದ್ನೆ? ನಾನು ನಿನ್ ಜೊತೆನೆ ಬೆಳ್ದೋಳ್ ತಾನೆ.
ಅಜ್ಜಿ, ನೀವೆದ್ದೋಳೆ, ಎದ್ದೋಳಿ ಅಜ್ಜಿ.
ನಿಮ್ಮ ಗುಸು ಗುಸು ಪಿಸು ಪಿಸು ಮುಗ್ದಿದ್ರೆ ಹೋಗ್ಬೋದಾ? ಬನ್ನಿ, ಕೊಡಿ ಕೊಡಿ ಕೊಡಿ,
ನಡಿಯಮ್ಮಿ ನೀನ್ ಹಂಗೆ ಬನ್ನಿ ಚಿಕ್ಕವ, ಬನ್ನಿ ಅತ್ತೆ.
ಹೋಗಿ ಹೋಗಿ, ಶುರು ಹಚ್ಕೊಳ್ಳಿ.
ಚೆನ್ನಾಗಿ ಕೇಳಿರಿ ಆಯ್ತಾ?
ಗೌಡ್ರೆ ಪಾಪ ಅವರೆಲ್ಲ.
ಅಮ್ಮಿ, ಅವರು ನಮ್ ಗುಟ್ನ ರೆಟ್ ಮಾಡ್ಬೇಕು ಅಂತಲೇ ಬಂದವ್ರೆ. ತಡಿ, ಪ್ರಚಾರ ಅಂದ್ರೆ ಬೆಚ್ಚ ಬಿಡ್ಬೇಕು, ಹಂಗ್ ಮಾಡ್ತೀನಿ. ಲಾಕ್ವಾಟ್ಲೆ, ಇಂಥ ಸಿನಿಮಾ ಇನ್ನೊಂದ್ಸತಿ ಸಿಗಕ್ಕಿಲ್ಲ ಕಲ, ಒಂದೇ ಒಂದ್ಸತಿ ಫೋಟೋ ತಕ್ಕಂಬಿಡ್ಲಾ?
ಸರಿ ಆಯ್ತಮ್ಮ. ನಿಮ್ಮ ಮತ ಯಾರಿಗೆ?
ಶಿವರಾಮೇಗೌಡ್ರಿಗೆ.
ನಿಮ್ಮ ಮತ ಯಾರಿಗೆ?
ಅದ್ಕೆ ಕೇಳ್ಬಿಡದ್ಕೆ, ನನ್ ಕೈಲಂತೂ ಆಗಕ್ಕಿಲ್ಲ.
ನನ್ ಕೈಲೂ ಆಯ್ತಾ ಇಲ್ಲ. ಇರು ಬರ್ಲಿ ಅವನು, ನಾನೇ ಕೇಳ್ತೀನಿ.
ಅದ್ಕೆ ಅದ್ಕೆ ಬಂದ್ರು, ಕೇಳು ಕೇಳು, ಬಿರ್ನಿ ಕೇಳು.
ಹಾ
ಇದ್ಯಾಕೆ ಹಿಂಗೆ ನಿಂತ್ಕೊಬಿಟ್ರಿ? ನಡಿರಿ ನಡಿರಿ, ಶಿವರಾಮ ಗೌಡ್ರಿಗೆ.
ಭದ್ರಾ,
ಹೇಳ್ ಚಿಕ್ಕವ.
ಭದ್ರಾ, ಯಾಕೋ ಪ್ರಚಾರಕ್ಕೂ ನಂಗೂ ಆಗ್ ಬರ್ತಾ ಇಲ್ಲ ಕಣಪ್ಪ. ಸ್ಯಾನೆ ಸುಸ್ತಾಗ್ಬಿಟ್ಟದ. ನಾವೆಲ್ಲ ಅಟ್ಟಿಗೊಂಟೋಯ್ತೀವಿ.
ಅತ್ತೆ, ಒಂದೂರ್ಗೆ ಹಿಂಗ್ ಅಂದ್ಬಿಟ್ರೆ ಹೆಂಗೆ? ಇನ್ನು 10 ಊರ್ ಬಾಕಿ ಅದೇ, ನಡೀರಿ.
ಕ್ವಾಟ್ಲೆ, ನಾವ್ ಊರ್ ಸುತ್ತಿಲ್ಲ, ಊರೇ ನಮ್ಮನ್ ಸುತ್ತಿಸ್ತಾ ಇದೆ. ನನ್ಗಂತೂ ತಲೆ ಗಿರ್ರ್ ಅಂತೈತೆ.
ಒಂದೂರ್ಗೆ ಇರೋ ಬರೋ ದೇವ್ರ ದರ್ಶನ ಎಲ್ಲ ಆಯ್ತಾ ಅದೇ, ಇನ್ನ ಹತ್ತೂರಂದ್ರೆ ಅಷ್ಟೇ ನಮ್ ಕತೆ. ಯಮಧರ್ಮನ್ ದರ್ಶನನೇ ಆಗೋಯ್ತದೆ.
ಅಯ್ಯ, ಇದೇನ್ ಎಲ್ಲಾರು ಹಿಂಗೆ ಹೇಳ್ತಾ ಇದ್ದೀರಿ? ಬರೀ ಒಳ್ಳೆ ಕೆಲ್ಸನ ನಾನು ನನ್ನ ಹೆಂಡ್ರು ಮಾಡಿ ಒಳ್ಳೆ ಹೆಸರು ತಗೊಳಕಾದದೆ? ಎಲ್ಲಾರು ಕೆಲ್ಸ ಮಾಡಿ ನಮ್ಮಪ್ಪ ಹಿಂಗ್ ಗೆಲ್ಸ್ಬೇಕಪ್ಪ.
ಯಪ್ಪ, ನಮ್ಗೆ ಯಾವ ಹೆಸರು ಬೇಡ, ಏನು ಬೇಡ. ಪ್ರಚಾರನು ನೀವೇ ಮಾಡ್ಕೊಳ್ಳಿ, ಹೆಸರು ನೀವೇ ತಗೊಳ್ಳಿ, ನಮ್ಮನ್ ಬಿಟ್ಬಿಡಿ.
ಈಗೇನೋ ಹಿಂಗ್ ಹೇಳ್ತೀರಾ, ಆಮ್ಯಾಕೆ ಒತ್ತಾರಿಕೆ ಎದ್ದು ನಿನ್ ಹೆಂಡ್ರನ್ ಮಾತ್ರ ಪ್ರಚಾರಕ್ಕೆ ಕರ್ಕೊಂಡು ಹೋಯ್ತಿದ್ಯಾ ಅಂತ ಹೇಳ್ತೀರಾ.
ನೋಡಪ್ಪ, ನೀನ್ ನಿನ್ ಹೆಂಡ್ರನ್ನ ಎಲ್ಲಿಗ್ ಬೇಕಾದ್ರೂ ಕರ್ಕೊಂಡೋಗು, ಆ ವಿಷಯಕ್ಕೆ ನಾವಿನ್ ಬರಕಿಲ್ಲ.
ಹಂಗಾದ್ರೆ ಈಗ ನೀವೆಲ್ಲಾರ್ನು ಹಟ್ಟಿಗೆ ಕಳ್ಸ್ಕೊಡಿ ಅಂತ ಕೇಳ್ತಾ ಇದ್ದೀರಿ.
ಅಷ್ಟ್ ಮಾಡಿ ಪುಣ್ಯ ಕಟ್ಕೊಳಪ್ಪ.
ಇಲ್ಲ ಕೊಡ್ಲೆ, ಎಲ್ರು ಇಷ್ಟ್ ಕೇಳ್ಕತ್ತಾವ್ರೆ, ಕರ್ಕೊಂಡೋಗಿ ಇವ್ರನ್ನ ಹಟ್ಟಿಗೆ ಬಿಟ್ಬಂದ್ಬಿಡು. ಇನ್ ಮಿಕ್ಕಿದ್ನ ನಾವೇ ಮಾಡ್ತೀವಿ. ನೀವ್ ಹೋಗಿ ಬಿರ್ನೆ ಬಿಟ್ಟು ಅಲ್ಲಿವರೆಗೂ ಮಾಡ್ತಾ ಇರ್ತೀವಿ, ಸರಿಯಾ?
ಸರಿ ಹಂಗಾರೆ ನಡೀರಿ, ಕಾರ್ ಹತ್ತಮ್ಮ.
ಈ ಎಲೆಕ್ಷನ್ ಪ್ರಚಾರ ಮಾಡೋದು ಈಟೊಂದ್ ಹಿಂಸೆ ಆಯ್ತದೆ ಅಂತ ನನಗೆ ಗೊತ್ತೇ ಇರ್ಲಿಲ್ಲ. ಸೊಂಟ ಎಲ್ಲ ಬಿದ್ದೋಯ್ತು.
ಅವ್ವ, ನನ್ ಕಾಲು ಪದ ಹೇಳ್ತಾವೆ. ಈ ನೋವು ಹೋಗಕ್ಕೆ ಅದೇಟ್ ದಿನ ಸುಧಾರ್ಸ್ಕೋಬೇಕೋ ನಾ ಕಾಣೆ.
ಇಷ್ಟು ಬಿಸ್ಲಿಗ್ ಮಖ ತೋರಿ ಎಷ್ಟು ದಿನ ಆಗೋಗಿತ್ತು. ಈ ಜನ್ಮಕ್ಕಾಗೋ ಅಷ್ಟು ಕಷ್ಟ ಅನ್ಭವಿಸ್ಬಿಟ್ಟಿದೀವಿ.
ನಾನು ಪ್ರಚಾರ ಮಾಡಿದ್ ಬರೀ ಮನೆಯಲ್ಲಿ, ಆಚೆನೂ ನೋಡಿವ್ನಿ. ಯಾರು ಕೂಡ ಬೇಕ್ ಬೇಕು ಅಂತ ಒಬ್ರು ಕಾಲ್ಗೆ 5-6 ಜನ ಬೀಳಕ್ಕಿಲ್ಲ. ಇದೆಲ್ಲವ ಆ ಭದ್ರ ನಮ್ ಕೈಲಿ ಬೇಕು ಅಂತಾನೆ ಮಾಡ್ಸಿರೋದು. ಅದು ಅಲ್ದೆ ಒಂದ್ ಊರಿಗೆ ನಾವು ಪ್ರಚಾರಕ್ಕೆ ಹೋಯ್ತೀವಿ ಅಂದ್ರೆ ಕಾರ್ಯಕರ್ತರು ಎಷ್ಟು ಜನ ಇರ್ತಾರೆ, ನಮ್ಮನ್ನ ಬಿಟ್ಟು ಯಾರಾದ್ರೂ ಇದ್ರ? ನಂಗೆ ಈಗ ಅರ್ಥ ಆಯ್ತಾ ಅದೇ, ಇದೆಲ್ಲ ಭದ್ರ ನಮಗ್ ಬುದ್ಧಿ ಕಲ್ಸ್ಬೇಕು ಅಂತಾನೆ ಮುಂಚೆನೆ ಪ್ಲಾನ್ ಮಾಡ್ಕೊಂಡವ್ನೆ. ನಾನುವೇ ಜಗಳ ಬ್ಯಾಡ ಅಂತವ ಇವನ್ ಏಳ್ದಂಗ್ ಎಲ್ಲಾ ಕಡೆ ಕೇಳ್ಕೊಂಡ್ ಬಂದಿವ್. ಇವತ್ತು ನನ್ನನ್ನ ಆಟಾಡ್ಸಿ ಅವನ್ ಗೆದ್ದಿರ್ಬೋದು, ಆದ್ರೆ ನಾಳೆ ಅವನು ನಾಟಾಡ್ಸಿ ನಾನ್ ಹೆಂಗ್ ಗೆಲ್ಬೇಕು ಅಂತ ನಂಗ್ ಸಂದಾಗ ಗೊತ್ತಾದ.
ಮೂವತ್ಗೆ ನೀ ಹೇಳ್ತಾ ಇರೋದೆಲ್ಲ ದಿಟ್ವೆ, ಆದ್ರೂವೆ ನಾವ್ ತೋಡೋ ಗುಂಡಿಗೆ ನಾವೇ ಬೀಳೋದು ಅಂದ್ರೆ ಇದೇ ಅನ್ಸುತ್ತೆ.